ಸ್ನೇಹಿತರೆ, ನಾನಿಂದು ದಪ್ಪಕ್ಕಿ ರೈಸ್, ಕುಚಲಕ್ಕಿ ರೈಸ್, boiled rice ಅಂತ ಏನು ಹೇಳ್ತೀವಲ್ಲ, ಅದನ್ನು ಗ್ಯಾಸ್ ಸ್ಟೋವ್ ಮೇಲೆ ಕೇವಲ 15 ನಿಮಿಷದಲ್ಲಿ ಮಾಡೋದು ಹೇಗಂತ ತೋರಿಸ್ಕೊಡ್ತಾ ಇದ್ದೀನಿ. ನೀವೇನಾದರೂ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ತಾ ಇರಿ. ನೋಡಿ, ದಪ್ಪಕ್ಕಿ ರೈಸ್ ನೀವೀಗ ನೋಡ್ತಾ ಇದ್ದೀರಾ ಎಷ್ಟೊಂದು ಸೂಪರಾಗಿ ಬಂದಿದೆ ಅಂತ.
ನೀರಿಲ್ಲ.
ಕೇವಲ 15 ನಿಮಿಷದಲ್ಲಿ ರೆಡಿ ಆಗುತ್ತೆ. ನೀವು ವೈಟ್ ರೈಸ್ ಮಾಡುವ ಸಮಯದಲ್ಲೇ ಈ ದಪ್ಪಕ್ಕಿ ರೈಸನ್ನು ಮಾಡ್ಬೋದು. ಇದನ್ನು ನೋಡಿ, ಪಾತ್ರೆ ಅಂಗಡಿಯಲ್ಲಿ ಸಿಗುತ್ತೆ. ಇದನ್ನು ಹಾಟ್ ಬಾಕ್ಸ್ ಅಂತ ಹೇಳ್ತೀವಿ. ನೀವೇನಾದರೂ ಬೇಕಂತ ಹೇಳಾದರೆ ಕುಚ್ಚಕ್ಕಿ ಮಾಡೋದಕ್ಕೆ ಹಾಟ್ ಬಾಕ್ಸ್ ಕೊಡಿ ಅಂತ ಕೇಳಿ, ಪಾತ್ರೆ ಅಂಗಡಿಯಲ್ಲಿ ಸಿಗುತ್ತೆ. ನೋಡಿ, ಇದರೊಳಗೆ ಒಂದು ರಬ್ಬರ್ ಇರುತ್ತೆ ಮತ್ತು ಅನ್ನದ ಪಾತ್ರೆ ಕೂಡ ಇರುತ್ತೆ. ನೋಡಿ, ಇದೇ ಅನ್ನದ ಪಾತ್ರೆ ಅದರೊಳಗಿರುತ್ತೆ, ಇದೇ ಬಾಕ್ಸಲ್ಲಿರುತ್ತೆ. ನೋಡಿ, ಈ ಪಾತ್ರೆಯಲ್ಲಿ ಅರ್ಧದಷ್ಟು ನೀರು ಹಾಕಿ ಕುದಿಸ್ಲಿಕ್ಕೆ ಇಟ್ಟಿದ್ದೇನೆ. ಇದು ಚೆನ್ನಾಗಿ ಕುದಿಯೋವರೆಗೆ ನಾವೀಗ ದಪ್ಪಕ್ಕಿಯನ್ನು ಕ್ಲೀನ್ ಮಾಡ್ಕೊಳ್ಬೇಕು, ಕ್ಲೀನ್ ಮಾಡಿ ತೊಳ್ಕೊಳ್ಬೇಕು.
ಬಳಕೆ ಮೇಲೆ.
ನೋಡಿ, ಈಗ ನಾನು ಕೊಚ್ಚಕ್ಕಿಯನ್ನು ತಗೊಂಡು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಚೆನ್ನಾಗಿ ಒಂದೆರಡು ಬಾರಿ ಈ ರೀತಿ ಮಿಕ್ಸ್ ಮಾಡಿಕೊಂಡು ಅಕ್ಕಿಯಲ್ಲಿರುವ ಧೂಳೆಲ್ಲ ತೆಗೆದುಕೊಳ್ಬೇಕು. ಚೆನ್ನಾಗಿ ಅಕ್ಕಿಯನ್ನು ನೀರೊಂದಿಗೆ ಮಿಕ್ಸ್ ಮಾಡ್ತಾ ಮಿಕ್ಸ್ ಮಾಡ್ತಾ ಧೂಳನ್ನು ಕ್ಲೀನ್ ಮಾಡ್ಕೊಳ್ಬೇಕು. ಅಕ್ಕಿಯನ್ನು ಈ ರೀತಿ ಕ್ಲೀನ್ ಮಾಡ್ತಾ ಮಾಡ್ತಾ ಈ ನೀರನ್ನು ಚಲ್ಕೊಳ್ತಾ ಇದ್ದೀನಿ. ನೋಡಿ, ಚಲ್ಕೊಂಡು ಈಗ ಮತ್ತೆ ಅದರೊಳಗೆ ನೀರು ಹಾಕ್ಕೊಳ್ತಾ ಇದ್ದೀನಿ. ನೀರು ಹಾಕ್ಕೊಂಡು ಇದನ್ನು ಹಾಗೆ ಇಡಿ. ನೋಡಿ, ಇಲ್ಲಿ ಪಾತ್ರೆಯಲ್ಲಿಟ್ಟ ನೀರು 10 ನಿಮಿಷಕ್ಕೆ ಚೆನ್ನಾಗಿ ಬಿಸಿಯಾಗುತ್ತದೆ. ನೋಡಿ, ಚೆನ್ನಾಗಿ ಬಿಸಿ ಆಗ್ತಿದ್ದಂಗೆ ಈ ಅಕ್ಕಿಯನ್ನು ಮತ್ತೆ ಮತ್ತೆ ಒಂದೆರಡು ಬಾರಿ ಕ್ಲೀನ್ ಮಾಡಿ ತೊಳ್ಕೊಳ್ಳಿ. ಅಷ್ಟೊತ್ತಿಗೆ ಅಕ್ಕಿ ಕೂಡ ನೆನೆದಿರುತ್ತೆ. 10 ನಿಮಿಷದಲ್ಲಿ ನೀರು ಕಾಯೋ ತನಕ ಅಕ್ಕಿ ಕೂಡ ನೆನೆದಿರುತ್ತೆ. ಇನ್ನು ಒಂದೆರಡು ಸಲ ಕ್ಲೀನ್ ಮಾಡಿಕೊಂಡು ಅಕ್ಕಿಯನ್ನು ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ನೀರನ್ನು ಚೆಲ್ಕೊಳ್ಳಿ. ನೋಡಿ, ನೀರನ್ನು ಚೆಲ್ಕೊಳ್ತಾ ಇದ್ದೀನಿ. ಈಗ ಮತ್ತೆ ಸ್ವಲ್ಪ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈಗ ಅಕ್ಕಿ ಕ್ಲೀನಾಗಿ ತೊಳ್ಕೊಂಡಿದ್ದೀನಿ. ಈಗ ನೋಡಿ, ನೀರು ಕೂಡ ಕುದಿಲಿಕ್ಕೆ ಶುರುವಾಗಿದೆ. ನೀರು ಕುದಿಲಿಕ್ಕೆ ಶುರು ಆಗ್ತಿದ್ದಂಗೆ ಈಗ ಅಕ್ಕಿಯನ್ನು ಪಾತ್ರೆಯೊಳಗೆ ಹಾಕ್ಕೊಳ್ತಾ ಇದ್ದೀನಿ. ಅರ್ಧ ಲೀಟರ್ ನೀರು ಹಿಡಿಯುವಂತಹ ಲೋಟದಲ್ಲಿ 3 ಲೋಟ ಅಕ್ಕಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ಪಾತ್ರೆಯಲ್ಲಿ 7 ಜನ ಊಟ ಮಾಡುವಷ್ಟು ಅನ್ನವನ್ನು ರೆಡಿಯಾಗುತ್ತದೆ. ನಾನೀಗ ಇಲ್ಲಿ 4 ಜನ ಊಟ ಮಾಡುವಷ್ಟು ಮಾತ್ರ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈಗ ಕೊಚ್ಚಕ್ಕಿಯನ್ನು ಪಾತ್ರೆಯಲ್ಲಿ ಹಾಕಿ ಈಗ ಪ್ಲೇಟನ್ನು ಮುಚ್ಕೊಳ್ತಾ ಇದ್ದೀನಿ. ನೋಡಿ, ಈ ಅನ್ನದ ಪಾತ್ರೆ ನೋಡಿ ಕನ್ನಡಿಯ ರೀತಿಯಲ್ಲಿ ಹೊಳಿತಾ ಇದೆ. ಸೂಪರ್ ಆಗಿದೆ ಈ ಸ್ಟೀಲ್ ಪಾತ್ರೆ. ನೋಡಿ, ಈಗ ಅಕ್ಕಿಯನ್ನು ಪಾತ್ರೆಯೊಳಗೆ ಹಾಕಿ 15 ನಿಮಿಷಕ್ಕೆ ಈಗ ಇನ್ನೂ ಚೆನ್ನಾಗಿ ಕುದೀತಾ ಇದೆ. ನೋಡಿ, ಈ ರೀತಿ ಕುದೀತಾ ಇದ್ದಂಗೆ ಗ್ಯಾಸ್ ಸ್ಟೋವನ್ನು ಆಫ್ ಮಾಡಿಕೊಂಡು ಈ ಪಾತ್ರೆಯೊಳಗೆ ಇಡಬೇಕು.
ನೋಡಿ, ಈಗ ಅನ್ನದ ಪಾತ್ರೆಯನ್ನು ಈ ಪಾತ್ರೆಯೊಳಗೆ ಇಡ್ತಾ ಇದ್ದೀನಿ. ನೋಡಿ, ಇಟ್ಟುಕೊಂಡು ಈಗ ಇದರ ಮುಚ್ಚಳವನ್ನು ಮುಚ್ಕೊಳ್ತಾ ಇದ್ದೀನಿ. ನೋಡಿ, ಮುಚ್ಚಾದ ನಂತರ 1 ಗಂಟೆಯ ನಂತರ ಮುಚ್ಚಳವನ್ನು ತೆಗೆದು ಈಗ ಅನ್ನವನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ ನೋಡಿ ಎಷ್ಟೊಂದು ಅನ್ನ ರೆಡಿಯಾಗಿದೆ ಅಂತ. 4 ಜನ ಊಟ ಮಾಡುವಷ್ಟು ಅನ್ನ ರೆಡಿಯಾಗಿದೆ, ದಪ್ಪಕ್ಕಿ ರೈಸ್. ಈಗೊಂದು ಸೌಟ್ನ ಸಹಾಯದಿಂದ ನೋಡಿ ತೋರಿಸ್ತಾ ಇದ್ದೀನಿ ನಿಮಗೆ ಅನ್ನವನ್ನು. ನೋಡಿ ಎಷ್ಟೊಂದು ಚೆನ್ನಾಗಿ ಬಂದಿದೆ ಅಂತ. ನೋಡಿ ನೋಡಿ ಎಷ್ಟೊಂದು ಸೂಪರಾಗಿ ಬೆಂದಿದೆ ಕೂಡ. ನೀವೇ ನೋಡ್ತಾ ಇದ್ದೀರಿ. ನೋಡಿ, ಸೂಪರಾಗಿ ಬೆಂದಿದೆ. ಕೇವಲ 15 ನಿಮಿಷದಲ್ಲೇ ರೆಡಿಯಾಗುತ್ತದೆ. ನೀವು ಗ್ಯಾಸ್ ಕೂಡ ತುಂಬಾ ಉಳಿತಾಯ ಮಾಡ್ಬೋದು. ಈ ದಪ್ಪಕ್ಕಿ ರೈಸ್ ಊಟ ಮಾಡೋದ್ರಿಂದ ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ನೋಡಿ, ಈಗ ಇದನ್ನು ನೀರನ್ನು ಬೇರೆ ಮಾಡ್ಕೊಳ್ಬೇಕು. ಅನ್ನದಲ್ಲಿರುವ ನೀರನ್ನು ಈಗ ಬೇರೆ ಮಾಡ್ಕೊಳ್ತಾ ಇದ್ದೀನಿ. ಅನ್ನದ ನೀರನ್ನು ಬೇರೆ ಮಾಡಿಕೊಂಡು ಈಗ ಮತ್ತೆ ಅದೇ ಪಾತ್ರೆಯಲ್ಲಿ ಇಟ್ಕೊಳ್ತಾ ಇದ್ದೀನಿ. ಅದೇ ಹಾಟ್ ಬಾಕ್ಸಲ್ಲಿ ಇಟ್ಕೊಳ್ತಾ ಇದ್ದೀನಿ. ನೋಡಿ,
ಇದರಲ್ಲಿ ಇಟ್ಟು
ಇಟ್ಕೊಂಡು ಈಗ ಮತ್ತೆ ಮುಚ್ಚಳವನ್ನು ಮುಚ್ಕೊಳ್ತಾ ಇದ್ದೀನಿ. ಇದು ಚೆನ್ನಾಗಿ ಬಂದಿದೆ ಕೂಡ.
ಮತ್ತೆ ಮುಚ್ಚಬೇಕು.
ಈಗ ಮತ್ತು 1 ಗಂಟೆಯ ನಂತರ ಈಗ ಊಟಕ್ಕೆ ಸಿದ್ಧವಾಗಿದೆ ಇದು. ನೋಡಿ, ಅನ್ನವನ್ನು ನಾವೀಗ ಪ್ಲೇಟ್ ಒಳಗೆ ಹಾಕೊಳ್ತಾ ಇದ್ದೀನಿ. ಸೂಪರಾಗಿ ಬೆಂದಿರುವಂತಹ ಅನ್ನ, ರುಚಿಕರವಾಗಿರುವಂತಹ ಅನ್ನ, ಆರೋಗ್ಯಕ್ಕೂ ಒಳ್ಳೆಯದು. ನೋಡಿ, ಈಗ ಪ್ಲೇಟ್ ಒಳಗೆ ಹಾಕೊಳ್ತಾ ಇದ್ದೀನಿ. ದಪ್ಪಕ್ಕಿ ರೈಸ್ ಮಾಡೋದು ತುಂಬ ಕಷ್ಟ ಅಂದ್ಕೊಂಡು ಬರೀ ವೈಟ್ ರೈಸನ್ನೇ ಊಟ ಮಾಡ್ಕೊಳ್ತಾ ಇದ್ದೀರಿ. ಇಲ್ಲಾಂದರೆ ನಿಮಗೆ ಕಟ್ಟಿಗೆ ಒಲೆ ಮಾಡಲಿಕ್ಕೆ ಜಾಗ ಇಲ್ಲ, ಜಾಗ ಇದ್ದರೂ ಕೂಡ ಹೊಗೆ ಬಂದು ತುಂಬಿಕೊಂಡಿರುತ್ತೆ, ಪೇಂಟ್ಗಳೆಲ್ಲ ಕಪ್ಪಾಗಿಬಿಡುತ್ತೆ ಅಂದ್ಕೊಂಡು ನೀವು ವೈಟ್ ರೈಸನ್ನೇ ಮಾಡಿ ಊಟ ಮಾಡ್ತಾ ಇರ್ತೀರ. ಈ ರೀತಿ ಮಾಡೋದ್ರಿಂದ ನೋಡಿ ಯಾವುದೇ ರೀತಿ ಗ್ಯಾಸ್ ಕೂಡ ಖಾಲಿ ಆಗೋದಿಲ್ಲ. ನೀವು ವೈಟ್ ರೈಸ್ ಮಾಡುವ ಸಮಯದಲ್ಲೇ ಈ ದಪ್ಪಕ್ಕಿ ರೈಸನ್ನು ಮಾಡಿ ಊಟ ಮಾಡ್ಬೋದು. ನೋಡಿ, ಈ ಹಾಟ್ ಬಾಕ್ಸ್ಗೆ 1800 ರೂಪಾಯಿಯಿಂದ ಸಿಗುತ್ತೆ. ಚಿಕ್ಕ ಸೈಜಿಂದ ದೊಡ್ಡ ಸೈಜ್ವರೆಗೂ ಮಾರ್ಕೆಟ್ಗಳಲ್ಲಿ ಲಭ್ಯವಿದೆ. ನೀವು ಹತ್ತಿರದ ಪಾತ್ರೆ ಅಂಗಡಿಯಲ್ಲಿ ಹೋಗಿ ವಿಚಾರಿಸಿ ತಗೊಳ್ಳಿ. ನೋಡಿ, ಈಗ ಅನ್ನ ನೋಡಿ ಎಷ್ಟೊಂದು ಸೂಪರಾಗಿ ರೆಡಿಯಾಗಿದೆ. ಹಾಗೆ ವಿಡಿಯೋ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ತಾಯಿರಿ. ಎಲ್ರಿಗೂ ಧನ್ಯವಾದಗಳು.